ಪ್ರತ್ಯಕ್ಷವಾಗಿ ಪರೋಕ್ಷವಾಗಿ ಇದು ಕೋಟ್ಯಂತರ ಜನರ ಬದುಕಿನ ಮೇಲೆ ದುಷ್ಪರಿಣಾಮವನ್ನು ಬೀರುತ್ತೆ. ಒಂದು ಇಂಡಿಗೋ ಸಂಸ್ಥೆ ತನ್ನ ಸಾವಿರಕ್ಕೂ ಹೆಚ್ಚು ವಿಮಾನಗಳ ಪ್ರಯಾಣವನ್ನು ರದ್ದು ಮಾಡಿದ್ರಿಂದ ಇಷ್ಟು ಅನಾಹುತ ಆಗಿದೆ ಅಂತ. ನಮಸ್ಕಾರ, ಬೂಕನಕೆರೆ ಡೈರಿಗೆ ಸ್ವಾಗತ. ನಾನು Dharaneesh Bookanakere. ಇಂಡಿಗೋ ವಿಮಾನಯಾನ ಸಂಸ್ಥೆ ಸಾವಿರಕ್ಕೂ ಹೆಚ್ಚು ವಿಮಾನ ಪ್ರಯಾಣಗಳನ್ನ ರದ್ದು ಮಾಡಿದೆ. ಇದರಿಂದ ಲಕ್ಷಾಂತರ ಜನಕ್ಕೆ ಅನಾನುಕೂಲ ಆಗಿದೆ, ನಾನಾ ರೀತಿಯ ಸಮಸ್ಯೆಗಳಾಗಿದ್ದಾವೆ, ಮತ್ತೆ ಕೋಟ್ಯಾಂತರ ರೂಪಾಯಿ ನಷ್ಟ ಆಗಿದೆ. ಒಂದು ಇಂಡಿಗೋ ಸಂಸ್ಥೆ ಮಾಡಿದಂತಹ ಎಡವಟ್ಟು ಅಥವಾ ಅದು ತೆಗೆದುಕೊಂಡಂತಹ ನಿಲುವಿನಿಂದ ಇಷ್ಟೆಲ್ಲ ದೊಡ್ಡ ಸಮಸ್ಯೆಗಳು ಆಗ್ತಾ ಇದ್ದಾವೆ. ಇದ್ರ ನಡುವೆ ಈಗ ರೈಲ್ವೆ ಲೋಕೋ ಪೈಲಟ್ಗಳು, ಅಂದರೆ ರೈಲ್ ಓಡಿಸೋರು, ಅವರು ಕೂಡ ಮುಷ್ಕರ ಹೂಡ್ತೀವಿ ಅನ್ನುವಂತಹ ಮಾತುಗಳನ್ನು ಆಡ್ತಿದ್ದಾರೆ. ಯಾಕೆಂದರೆ ನಮಗೂ ಕೂಡ ನಮಗೆ ಸಮಯ ನಿಗದಿ ಮಾಡಿ, ಕಾಲಮಿತಿಯನ್ನು ಮಾಡಿ, ನಮ್ಮ ರೆಸ್ಟ್ ತಗೊಳ್ಳಿಕ್ಕೆ ಅವಕಾಶವನ್ನು ಮಾಡಿಕೊಡಿ, ಇದರಿಂದ ರೈಲ್ವೆ ಪ್ರಯಾಣ ಸುಖಕರವಾಗಿರುವಂತೆ ನಾವು ನೋಡ್ಕೊಳ್ಬಹುದು, ಅಪಘಾತಗಳನ್ನು ತಗ್ಗಿಸ್ಬೋದು ಮತ್ತು ನಮಗೆ ಕಾಲ ಕಾಲಕ್ಕೆ ತಂತ್ರಜ್ಞಾನ ಅಪ್ಡೇಟ್ ಆದಂಗೆ ನಮಗೂ ಕೂಡ ತರಬೇತಿಯನ್ನು ಕೊಡಿ, ಈ ಥರದ ಬೇಡಿಕೆಗಳನ್ನ ಇಟ್ಕೊಂಡು ಅವರು ಮುಷ್ಕರವನ್ನು ಮಾಡ್ತೀವಿ ಅಂತ ಹೇಳಿದ್ದಾರೆ. ಈಗ ನಿಜಕ್ಕೂ ದೊಡ್ಡ ಸಮಸ್ಯೆ ಯಾಕೆ ಅಂತಂದ್ರೆ, ಇಂಡಿಗೋ ವಿಮಾನಯಾನ ಸಂಸ್ಥೆದು ಅದು ಅದೊಂಥರ ಬೇರೆ ಥರದ ಸಮಸ್ಯೆ, ಅಂದರೆ ಕೇವಲ ಲಕ್ಷಾಂತರ ಜನಕ್ಕೆ ಅನಾನುಕೂಲ ಆದಂತಹ ವಿಷಯ. ಆದರೆ ಒಂದೊಮ್ಮೆ ರೈಲ್ವೆ ಲೋಕೋ ಪೈಲಟ್ಗಳೇನಾದರೂ ಮುಷ್ಕರಕ್ಕೆ ಇಳಿದ್ರೆ, ನಾವು ರೈಲು ಓಡಿಸಲ್ಲ ಅಂತ ನಿರ್ಧಾರ ಮಾಡಿದ್ರೆ ಆಗ ಕೋಟ್ಯಾಂತರ ಜನಕ್ಕೆ ಸಮಸ್ಯೆ ಆಗತ್ತೆ. ಸಹಸ್ರಾರು ಕೋಟಿ ರೂಪಾಯಿಗಳ ವ್ಯವಹಾರದ ಮೇಲೆ ಪರಿಣಾಮವನ್ನು ಬೀರುತ್ತೆ. ಮತ್ತೆ ಇದರಿಂದ ಅತಿ ಹೆಚ್ಚು ನಷ್ಟ ಅನುಭವಿಸುವಂಥವ್ರು ಬಡವರು, ಕೂಲಿ ಕಾರ್ಮಿಕರು, ಮಧ್ಯಮ ವರ್ಗದವರು, ಯುವಕರು, ಯುವತಿಯರು, ವಿದ್ಯಾರ್ಥಿಗಳು ಮತ್ತು ವೃದ್ಧರು ಕೂಡ. ಸೊ ಅದರಿಂದಾಗಿ ಲೋಕೋ ಪೈಲಟ್ಗಳ ಸಮಸ್ಯೆ ಈಗ ಬೇರೆ ಸ್ವರೂಪವನ್ನು ಪಡ್ಕೊಳ್ತಾ ಇರೋ ರೀತಿಯಲ್ಲಿ ಕಾಣಿಸ್ತಾ ಇದೆ. ಅದ್ರ ಬಗ್ಗೆ ನಾನು ನಿಮಗೆ ಹೇಳ್ತೀನಿ. ಅದಕ್ಕೆ ಮೊದಲು ನಾನು ನಿಮಗೆ ರಿಕ್ವೆಸ್ಟ್ ಮಾಡ್ತೀನಿ, ನೀವು ಇನ್ನೂ ಬೂಕನಕೆರೆ ಡೈರಿಯನ್ನು ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಬೆಲ್ ಬಟನನ್ನು ಪ್ರೆಸ್ ಮಾಡಿ. ವೀಕ್ಷಕರೇ, ಇಂಡಿಗೋ ವಿಮಾನಯಾನ ಸಂಸ್ಥೆ ತನ್ನ ವಿಮಾನಗಳ ಪ್ರಯಾಣವನ್ನು ರದ್ದು ಮಾಡಲಿಕ್ಕೆ ನಾನಾ ಕಾರಣಗಳಿದ್ದಾವೆ, ಮತ್ತು ಈಗ ಅದಕ್ಕೆ ನಾನಾ ರೀತಿಯ ವಾದಗಳು ಕೂಡ ಕೇಳಿ ಬರ್ತಾ ಇದ್ದಾವೆ. ಸರ್ಕಾರ ಕೆಲವು ನಿಯಮಾವಳಿಗಳನ್ನು ಬದಲಾವಣೆ ಮಾಡ್ತು, ಭದ್ರತಾ ದೃಷ್ಟಿಯಿಂದ ಕೆಲವು ಕ್ರಮಗಳನ್ನು ಕೈಗೊಂಡಿತ್ತು, ಅದಕ್ಕೆ ಪ್ರತಿರೋಧ ತೋರುವ ನಿಟ್ಟಿನಲ್ಲಿ ಇಂಡಿಗೋ ಈ ರೀತಿ ಮಾಡ್ತು ಅಂತ ಕೆಲವರು, ಮತ್ತು ಹೀಗೆ ಬೇರೆ ಬೇರೆ ವಾದಗಳನ್ನು ಹೇಳ್ತಿದ್ದಾರೆ. ಒಟ್ಟಿನಲ್ಲಿ ಆ ಸಾವಿರಾರು ವಿಮಾನಗಳನ್ನು ಅವರು ರದ್ದು ಮಾಡಿದ್ರಿಂದ ಲಕ್ಷಾಂತರ ಜನ ಬೇರೆ ಬೇರೆ ರೀತಿ ಸಮಸ್ಯೆ ಆಯಿತು.
ಒಂದು ಮೊನ್ನೆ ಒಂದು ವರದಿ ನೋಡ್ತಾ ಇದ್ದೆ. ಒಬ್ಬ ತಂದೆ ವಿಮಾನ ನಿಲ್ದಾಣದಲ್ಲಿ ನನ್ನ ಮಗಳಿಗೆ ಸ್ಯಾನಿಟರಿ ಪ್ಯಾಡ್ ಕೊಡಿ ಅಂತೇಳಿ ಏನು ರಿಕ್ವೆಸ್ಟ್ ಮಾಡ್ಕೋತಿದ್ದಾರೆ, ಅಳ್ತಿದ್ದಾರೆ. ಅದೊಂದು ನಾನು ನಿಮ್ ಇದೊಂದು ಸಣ್ಣ ಸಮಸ್ಯೆ ಅಂತಲೂ ಅನ್ಕೋಬೋದು ಅಥವಾ ದೊಡ್ಡ ಸಮಸ್ಯೆ ಅಂತಲೂ ಅನ್ಕೋಬೋದು. ಒಬ್ಬ ತಂದೆಯಾಗಿ ಅಥವಾ ಆ ಆ ಹುಡುಗಿ ಅಥವಾ ಆ ಯುವತಿ, ಆಕೆಯ ದೃಷ್ಟಿಯಲ್ಲಿ ಇದು ಬಹಳ ದೊಡ್ಡ ಸಮಸ್ಯೆ. ಅದಲ್ಲದೆ ಈ ಹಣದ ವ್ಯವಹಾರ ಬಿಡಿ, ಕೋಟ್ಯಾಂತರ ರೂಪಾಯಿ ನಷ್ಟ ಆಗಿರುತ್ತೆ. ಎಷ್ಟೋ ಬಿಸ್ನೆಸ್ ಮೀಟಿಂಗ್ಗಳಿರ್ತವೆ, ಬೇರೆ ಏನೇನೇನೋ ಸುಪ್ರೀಂ ಕೋರ್ಟ್ಗೆ ಅದಕ್ಕೋ ಪ್ರಯಾಣ ಮಾಡುವವರು ಇರ್ತಾರೆ, ಬೇರೆ ಏನೋ ಪ್ರಮುಖ ಪ್ರಕರಣಗಳನ್ನು ಹ್ಯಾಂಡಲ್ ಮಾಡೋದಿರುತ್ತೆ, ಅಂಥವೆಲ್ಲವೂ ಕೂಡ ಮಿಸ್ ಆದವು. ಆಯ್ತಾ? ಸರ್ಕಾರ ಇದ್ರ ಬಗ್ಗೆ ಏನ್ ಕ್ರಮ ಕೈಗೊಳ್ತು ಅಂತಂದ್ರೆ ಕಟ್ಟುನಿಟ್ಟಿನ ಕ್ರಮ ಕೈಗೊಳ್ಳಬೇಕು ಅಂತ ಕೇಂದ್ರ ವಿಮಾನಯಾನ ಸಚಿವರು ಹೇಳಿದ್ದಾರೆ. ಇಂಥ ಗಂಭೀರವಾದಂಥ ಸಮಸ್ಯೆ ಸಂಸತ್ನಲ್ಲಿ ಚರ್ಚೆ ಆಗಲಿಲ್ಲ. ಚರ್ಚೆ ಆಗಿದ್ದು ವಂದೇ ಮಾತರಂ ಬಗ್ಗೆ. ವಂದೇ ಮಾತರಂ ಬಗ್ಗೆ ಕೂಡ ಚರ್ಚೆ ಆಗಬೇಕು, ಆದ್ರೆ ಹತ್ತು ಗಂಟೆ ಚರ್ಚೆ ಮಾಡುವಂಥ ಸಬ್ಜೆಕ್ಟ್ ಆಗಿರಲಿಲ್ಲ, ಅದರಲ್ಲೂ ಈಗ. ಸೊ ಆದ್ರೆ ಅದೇನೇನು ಕಾರಣಕ್ಕೆ ಚರ್ಚೆ ಮಾಡಿದ್ರು, ಪಶ್ಚಿಮ ಬಂಗಾಳ ವಿಧಾನಸಭಾ ದೃಷ್ಟಿಯಿಂದ ಚರ್ಚೆ ಮಾಡಿದ್ರು ಅಂತ ಕೆಲವರು ಹೇಳ್ತಾರೆ, ಇನ್ ಕೆಲವರು ಇನ್ ಬೇರೆ ಬೇರೆ ಕಾರಣಗಳನ್ನ ಕೊಡ್ತಾರೆ. ಆದ್ರೆ ಚರ್ಚೆ ಹತ್ತು ಗಂಟೆ ನಡೀತು. ಇದ್ರ ಬಗ್ಗೆ ಇಂಡಿಗೋ ವಿಮಾನಯಾನಗಳನ್ನ ರದ್ದು ಮಾಡಿದ ಬಗ್ಗೆ ನೆಪಕ್ಕಷ್ಟೇ ಆಗ್ತಿದೆ. ವಿರೋಧ ಪಕ್ಷಗಳು ಇದ್ರ ಬಗ್ಗೆ ಸಮರ್ಪಕವಾಗಿ ಸುದೀರ್ಘವಾಗಿ ಚರ್ಚೆ ಆಗಬೇಕು ಅಂತ ಕೇಳ್ತಿದ್ದಾರೆ. ಚರ್ಚೆ ಮಾಡಿಲ್ಲ ಕೇಂದ್ರ ಸರ್ಕಾರ. ಈಗ ರೈಲ್ವೆ ಲೋಕೋ ಪೈಲಟ್ಗಳು ಕೂಡ ಅವರು ಅವ್ರದ್ದೇ ಆದಂಥ ಬೇಡಿಕೆಗಳನ್ನು ಇಟ್ಕೊಂಡು ನಾವು ಮುಷ್ಕರ ಮಾಡ್ತೀವಿ ಅಂತ ಹೇಳ್ತಿದ್ದಾರೆ. ಇದಕ್ಕೆ ಸಂಬಂಧಪಟ್ಟಂತೆ ಅಖಿಲ ಭಾರತ ಲೋಕೋ ರನ್ನಿಂಗ್ ಸ್ಟಾಫ್ ಅಸೋಸಿಯೇಷನ್ ಮೂರು ಪ್ರಮುಖವಾದಂಥ ಬೇಡಿಕೆಗಳನ್ನ ಇಟ್ಟಿದೆ. ಒಂದು, ಲೋಕೋ ಪೈಲಟ್ಗಳ ಸಮಯವನ್ನು ಸರಿಯಾಗಿ ನಿಗದಿ ಮಾಡಿ ಅಂತ. ಅಂದ್ರೆ ಓವರ್ ಟೈಮ್ ದುಡಿಸ್ಕೊಳ್ಬೇಡಿ. ಓವರ್ ಟೈಮ್ ಯಾಕೆ ದುಡಿಸ್ಕೊಳ್ತಿದ್ದಾರೆ ಅಂತಂದ್ರೆ ಲೋಕೋ ಪೈಲಟ್ಗಳ ನೇಮಕಾತಿ ನಡೀತಾ ಇಲ್ಲ. ನೇಮಕಾತಿ ನಡೀತಾ ಇಲ್ಲದೆ ಇರೋದ್ರಿಂದ ಇರುವಂತಹ ಲೋಕೋ ಪೈಲಟ್ಗಳಲ್ಲೇ ಹೆಚ್ಚಿನ ಸಮಯವನ್ನು ದುಡಿಸ್ಕೊಳ್ಳಾಗ್ತಿದೆ, ಓವರ್ ಟೈಮ್ ಅನ್ನ ಮಾಡಲಾಗ್ತಿದೆ. ಈಗ ಏನೇ ಅಂದ್ರೂ ವರ್ಷದಿಂದ ವರ್ಷಕ್ಕೆ ರೈಲ್ವೆ ಸಂಖ್ಯೆಗಳು ಜಾಸ್ತಿ ಆಗ್ತಾ ಇದ್ವೆ, ರೈಲ್ವೆ ಪ್ರಯಾಣದ ಸಂಖ್ಯೆ ಜಾಸ್ತಿ ಆಗ್ತಾ ಇದೆ. ಆದರೆ ಅದಕ್ಕೆ ತಕ್ಕಂತೆ ಲೋಕೋ ಪೈಲಟ್ಗಳ ನೇಮಕ ರೈಲ್ವೆ ಇಲಾಖೆಯಿಂದ, ಕೇಂದ್ರ ಸರ್ಕಾರದಿಂದ ಆಗ್ತಾ ಇಲ್ಲ. ಅದರಿಂದಾಗಿ ಇರೋರ ಮೇಲೆ ಅದು ಹೆಚ್ಚುವರಿ ಹೊರೆ ಆಗ್ತಾ ಇದೆ. ಇದನ್ನ ಸರಿಪಡಿಸಿ ಅಂತೇಳಿ ಅಖಿಲ ಭಾರತ ಲೋಕೋ ರನ್ನಿಂಗ್ ಸ್ಟಾಫ್ ಅಸೋಸಿಯೇಷನ್ ಹೇಳ್ತಾ ಇದೆ. ನಂಬರ್ ಟು, ವೈಜ್ಞಾನಿಕವಾದಂತಹ ರೋಸ್ಟರ್ ಯೋಜನೆಯನ್ನ ಸಿದ್ಧಪಡಿಸಿ. ಅಂದ್ರೆ ಈಗ ರೋಸ್ಟರ್ ಮಾಡಿ ಯಾವಾಗ ಯಾರನ್ನ ಎಲ್ಲಿಗೆ ನೇಮಿಸಬೇಕು ಅನ್ನೋದನ್ನ ವೈಜ್ಞಾನಿಕವಾಗಿ ಅದಕ್ಕೆ ಅದಕ್ಕೆ ಕೆಲವು ಮಾನದಂಡಗಳನ್ನು ಅನುಸರಿಸಿ ಮಾಡಿ, ಹೀಗೆ ಹೇಗೋ ಒಂದು ರ್ಯಾಂಡಮ್ ಆಗಿ ಮಾಡಬೇಡಿ ಅನ್ನುವಂಥದ್ದು ಅಖಿಲ ಭಾರತ ಲೋಕೋ ರನ್ನಿಂಗ್ ಸ್ಟಾಫ್ ಅಸೋಸಿಯೇಷನ್ನ ಇನ್ನೊಂದು ಬೇಡಿಕೆ. ಇದಲ್ಲದೆ ಕಾರ್ಮಿಕ ಸುಧಾರಣೆಗಳನ್ನು ತನ್ನಿ, ಲೋಕೋ ಪೈಲಟ್ಗಳಿಗೂ ಕೂಡ ಉತ್ತಮವಾದಂತಹ ಏನು ತಂತ್ರಜ್ಞಾನದ ತರಬೇತಿಯನ್ನು ಕೊಡಿಸ್ಬೇಕು. ಕಾಲಕಾಲಕ್ಕೆ ತಂತ್ರಜ್ಞಾನಗಳು ಅಪ್ಡೇಟ್ ಆದಂಗೆ ಲೋಕೋ ಪೈಲಟ್ಗಳು ಕೂಡ ಅಪ್ಡೇಟ್ ಆಗಬೇಕು. ಅದಕ್ಕೆ ಸರ್ಕಾರ, ರೈಲ್ವೆ ಇಲಾಖೆ ಕ್ರಮ ಕೈಗೊಳ್ಳಬೇಕು ಅನ್ನುವಂಥ ಬೇಡಿಕೆಯನ್ನು ಅಖಿಲ ಭಾರತ ಲೋಕೋ ರನ್ನಿಂಗ್ ಸ್ಟಾಫ್ ಅಸೋಸಿಯೇಷನ್ ಹೇಳಿದೆ. ಈ ಮೂರು ಪ್ರಮುಖ ಬೇಡಿಕೆಗಳು. ಮೊದಲನೇದಾಗಿ ಅವರು ಕೆಲಸದ ಸಮಯ ನಿಗದಿ ಮಾಡೋದ್ರ ಬಗ್ಗೆ ಏನು ಬೇಡಿಕೆ ಅಲ್ಲ, ಅದನ್ನು ಯಾಕೆ ಹೇಳ್ತಾರೆ ಅಂತಂದ್ರೆ, ಈ ರೀತಿ ಏನೋ ಓವರ್ ಡ್ಯೂಟಿ ಆದರೆ, ಹೆಚ್ಚುವರಿ ಹೊರೆ ಆದರೆ ಕೆಲಸದ್ದು, ಆಗ ಮೈ ಮರೆಯುವಂತಹ, ನಿದ್ದೆ ಮಾಡುವಂತಹ ಈ ಥರದ ಸಮಸ್ಯೆಗಳು ಆಗ್ತವೆ. ಮತ್ತೆ ದೈಹಿಕವಾಗಿ ಚಟುವಟಿಕೆಯಿಂದ ಇರಲಿಕ್ಕೆ ಸಾಧ್ಯ ಆಗಲ್ಲ, ಮೈಂಡ್ ಅಪ್ರೋಚ್ ಮಾಡೋದು ಕೂಡ ಕಷ್ಟ ಆಗತ್ತೆ. ಅದು ಅಪಘಾತಗಳಿಗೆ ಎಡೆಮಾಡಿಕೊಡುವಂಥ ಸಾಧ್ಯತೆ ಇದೆ. ಇತ್ತೀಚೆಗೆ ನಡೆದಂತಹ ಅಪಘಾತಗಳಲ್ಲಿ ಈ ರೀತಿಯ ಲೋಕೋ ಪೈಲಟ್ಗಳು ಹೆಚ್ಚುವರಿ ಸಮಯ ಕೆಲಸ ಮಾಡಿದ್ದು ಕೂಡ ಒಂದು ಪ್ರಮುಖ ಕಾರಣ ಅಂತೇಳಿ ಅಧ್ಯಯನ ವರದಿಗಳು ಹೇಳ್ತವೆ. ಅದರಿಂದಾಗಿ ಈ ವಿಷಯವನ್ನ ಬಹಳ ಗಂಭೀರವಾಗಿ ಪರಿಗಣಿಸಬೇಕು ಅಂತೇಳಿ ಲೋಕೋ ಪೈಲಟ್ ಅಸೋಸಿಯೇಷನ್ ಹೇಳಿದೆ. ಮತ್ತೆ ಇದೆಲ್ಲ ಹೇಳಿ ಅವ್ರು ಏನ್ ಹೇಳ್ತಾರೆ ಅಂತಂದ್ರೆ, ನಾವು ಕೂಡ ಮುಷ್ಕರ ಮಾಡಬೇಕಾದಂತಹ ಅಗತ್ಯ ಬೀಳುತ್ತೆ, ಸರ್ಕಾರ ಸರಿಯಾದ ಕ್ರಮವನ್ನು ತೆಗೆದುಕೊಳ್ಳದೆ ಇದ್ರೆ, ಹೆಚ್ಚುವರಿಯಾಗಿ ಏನು ಬೇಕಿದೆ ಅಷ್ಟನ್ನ ಲೋಕೋ ಪೈಲಟ್ಗಳನ್ನ ನೇಮಕ ಮಾಡ್ಕೊಳ್ಳದೆ ಇದ್ರೆ, ಮತ್ತೆ ಇದೇ ರೀತಿಯಾದಂತಹ ನಿರ್ಲಕ್ಷ್ಯವನ್ನ ಮಾಡಿದ್ರೆ ಅಂತ ಹೇಳ್ತಿದ್ದಾರೆ. ಊಹೆ ಮಾಡಿ, ಒಂದೊಮ್ಮೆ ಈ ಲೋಕೋ ಪೈಲಟ್ಗಳು ಅಂದ್ರೆ ರೈಲು ಡ್ರೈವರ್ಗಳು, ರೈಲು ಓಡಿಸೋರು ಏನಾದ್ರೂ ಮುಷ್ಕರ ಮಾಡಿದ್ರೆ ಎಷ್ಟು ಸಮಸ್ಯೆ ಆಗ್ಬೋದು ಈ ದೇಶದಲ್ಲಿ. ರೈಲುದು ಒಂದು ಪ್ರಯಾಣಿಕರದು, ಇನ್ನೊಂದು ಗೂಡ್ಸ್ ಏನೋ ಟ್ರಾನ್ಸ್ಪೋರ್ಟ್ ಇದೆಯಲ್ಲ, ಅದು ತುಂಬಾ ದೊಡ್ಡ ನೆಟ್ವರ್ಕ್, ಅದು ಅದ್ರ ಮೇಲೆ ದೊಡ್ಡ ಪರಿಣಾಮ ಬೀರುತ್ತೆ. ಜೊತೆಗೆ ಈ ನೇರವಾಗಿ ಯಾರ ಮೇಲೆ ಪರಿಣಾಮ ಬೀರುತ್ತೆ ಹೇಳಿ? ಬಡವ್ರ ಮೇಲೆ, ಕಾರ್ಮಿಕರ ಮೇಲೆ, ಕೆಲಸ ಮಾಡೋರ್ ಮೇಲೆ, ಮಧ್ಯಮ ವರ್ಗದವ್ರ ಮೇಲೆ, ಮತ್ತೆ ರೈಲನ್ನೇ ನಂಬ್ಕೊಂಡು ವಿದ್ಯಾಭ್ಯಾಸ ಮಾಡ್ತಿರುವಂತಹ ಲಕ್ಷಾಂತರ ಜನ, ಕೋಟ್ಯಾಂತರ ಜನ ಇದ್ದಾರೆ. ಆಯ್ತಾ? ವ್ಯಾಪಾರ ವ್ಯವಹಾರ ಮಾಡ್ತಿರುವಂತಹ ಕೋಟ್ಯಾಂತರ ಜನ ಇದ್ದಾರೆ. ಅವರೆಲ್ಲರ ಮೇಲೆ ಪರಿಣಾಮ ಬೀರುತ್ತೆ. ಪ್ರತ್ಯಕ್ಷವಾಗಿ ಪರೋಕ್ಷವಾಗಿ ಇದು ಕೋಟ್ಯಾಂತರ ಜನರ ಬದುಕಿನ ಮೇಲೆ ದುಷ್ಪರಿಣಾಮವನ್ನು ಬೀರುತ್ತೆ. ಕೇಂದ್ರ ಸರ್ಕಾರ ಎಚ್ಚೆತ್ಕೊಳ್ಬೇಕು. ಯಾಕೆ ಎಚ್ಚೆತ್ಕೊಳ್ಬೇಕು ಅಂದ್ರೆ, ಒಂದು ಇಂಡಿಗೋ ಸಂಸ್ಥೆ ತನ್ನ ಸಾವಿರಕ್ಕೂ ಹೆಚ್ಚು ವಿಮಾನಗಳ ಪ್ರಯಾಣವನ್ನು ರದ್ದು ಮಾಡಿದ್ರಿಂದ ಇಷ್ಟು ಅನಾಹುತ ಆಗಿದೆ ಅಂತಂದ್ರೆ, ಒಂದೊಮ್ಮೆ ಲೋಕೋ ಪೈಲಟ್ಗಳು ಮುಷ್ಕರ ಮಾಡಿದ್ರೆ ಎಷ್ಟು ದೊಡ್ಡ ಮಟ್ಟದ ದುಷ್ಪರಿಣಾಮ ಈ ದೇಶದ ಜನರ ಮೇಲೆ, ದೇಶದ ಮೇಲೆ, ದೇಶದ ಆರ್ಥಿಕತೆ ಮೇಲೆ, ವ್ಯಾಪಾರ ವಹಿವಾಟಿನ ಮೇಲೆ ಬೀರ್ಬೋದು. ಇದನ್ನ ಕೇಂದ್ರ ಸರ್ಕಾರ ಖಂಡಿತ ಗಂಭೀರವಾಗಿ ಪರಿಗಣಿಸಬೇಕು. ಅಷ್ಟು ಗಂಭೀರವಾದಂಥ ಸಬ್ಜೆಕ್ಟು ಅನ್ನೋ ಕಾರಣಕ್ಕೋಸ್ಕರನೇ ವಿಡಿಯೋವನ್ನು ಮಾಡಿದೆ ನಾನು. ವಿಡಿಯೋ ಇಷ್ಟ ಆದರೆ Bookanakere Diary ಯನ್ನು ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಬೆಲ್ ಬಟನನ್ನು ಪ್ರೆಸ್ ಮಾಡಿ. Thank you.